ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಜ್ಞಾನಾಮೃತ ಹೊಳೆ ಯೋಗಾಗ್ನಿಯ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಜ್ಞಾನಾಮೃತ ಹೊಳೆ ಯೋಗಾಗ್ನಿಯ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ. ನೂತನ ಸೃಷ್ಟಿಯ ಕನಸದು ಕಾಣಲಿ, ಗುರಿ ಉದ್ದೇಶವು ಲಕ್ಷ್ಯದಲ್ಲಿರಲಿ. ನೂತನ ಸೃಷ್ಟಿಯ ಕನಸದು ಕಾಣಲಿ, ಗುರಿ ಉದ್ದೇಶವು ಲಕ್ಷ್ಯದಲ್ಲಿರಲಿ. ಜ್ಞಾನೇಂದ್ರಿಯಗಳು ಜಾಗೃತವಾಗಲಿ, ಜ್ಞಾನೇಂದ್ರಿಯಗಳು ಜಾಗೃತವಾಗಲಿ, ಕರ್ಮೇಂದ್ರಿಯಗಳು ಶೀತಲವಾಗಲಿ, ಕರ್ಮೇಂದ್ರಿಯಗಳು ಶೀತಲವಾಗಲಿ. ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ.
ದೃಷ್ಟಿವೃತ್ತಿಯಲ್ಲಿ ಪವಿತ್ರತೆ ಇರಲಿ, ಚಲನವಲನದಲ್ಲಿ ದಿವ್ಯತೆ ಬರಲಿ. ದೃಷ್ಟಿವೃತ್ತಿಯಲ್ಲಿ ಪವಿತ್ರತೆ ಇರಲಿ, ಚಲನವಲನದಲ್ಲಿ ದಿವ್ಯತೆ ಬರಲಿ. ನಾಟಕ ರಂಗದ ನಾಯಕನಾಗಲಿ, ನಾಟಕ ರಂಗದ ನಾಯಕನಾಗಲಿ. ಮಾಯೆಯ ಮೇಲಿನ ವಿಜಯವೂ ಆಗಲಿ, ಮಾಯೆಯ ಮೇಲಿನ ವಿಜಯವೂ ಆಗಲಿ. ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ. ಆತ್ಮದ ಜ್ಯೋತಿಯು ಪ್ರಜ್ವಲವಾಗಲಿ, ಸಂಸ್ಕಾರಗಳು ಶ್ರೇಷ್ಠತೆಗೇರಲಿ. ಆತ್ಮದ ಜ್ಯೋತಿಯು ಪ್ರಜ್ವಲವಾಗಲಿ, ಸಂಸ್ಕಾರಗಳು ಶ್ರೇಷ್ಠತೆಗೇರಲಿ. ದೈವಿ ಗುಣಗಳು ಧಾರಣೆಯಾಗಲಿ, ದೈವಿ ಗುಣಗಳು ಧಾರಣೆಯಾಗಲಿ. ಕೆಸರಲಿ ಕಮಲವು ಅರಳುತ್ತಲಿರಲಿ, ಕೆಸರಲಿ ಕಮಲವು ಅರಳುತ್ತಲಿರಲಿ. ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ. ಜ್ಞಾನಾಮೃತ ಹೊಳೆ ಯೋಗಾಗ್ನಿಯ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಜ್ಞಾನಾಮೃತ ಹೊಳೆ ಯೋಗಾಗ್ನಿಯ ಮಳೆ ಎಂದೆಂದು ಚಿಮ್ಮುತ್ತಿರಲಿ. ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಮಡಿಲಲ್ಲಿ, ಪರಮಾತ್ಮನ ಮಡಿಲಲ್ಲಿ, ಪರಮಾತ್ಮನ ಮಡಿಲಲ್ಲಿ.
ಓಂ ಶಾಂತಿ. ಇಂದಿನ ದಿನಾಂಕ 8/8/2024. ಬಾಪ್ದಾದ ಪ್ರಾರ್ಥ ಮುರಳಿ ಮಧುಬನ. ಮಧುರ ಮಕ್ಕಳೇ, ತಂದೆ, ಶಿಕ್ಷಕ ಮತ್ತು ಸದ್ಗುರು ಈ ಮೂರು ಶಬ್ದಗಳನ್ನು ನೆನಪು ಮಾಡಿ. ಇದರಿಂದ ಅನೇಕ ವಿಶೇಷತೆಗಳು ಬಂದು ಬಿಡುತ್ತವೆ. ಪ್ರಶ್ನೆ: ಯಾವ ಮಕ್ಕಳ ಪ್ರತಿ ಹೆಜ್ಜೆಯಲ್ಲಿ ಪದಮಗಳಷ್ಟು ಸಂಪಾದನೆಯು ಜಮಾ ಆಗುತ್ತಾ ಇರುತ್ತದೆ? ಉತ್ತರ: ಯಾರು ಪ್ರತಿ ಹೆಜ್ಜೆಯನ್ನು ಸರ್ವೀಸಿನಲ್ಲಿ ಮುಂದಿಡುತ್ತಾ ಹೋಗುತ್ತಾರೆಯೋ ಅವರೇ ಪದಮಗಳ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ತಂದೆಯ ಸೇವೆಯಲ್ಲಿ ಹೆಜ್ಜೆಯನ್ನಿಡಲಿಲ್ಲವೆಂದರೆ ಪದಮಗಳನ್ನು ಹೇಗೆ ಪಡೆಯುತ್ತೀರಿ? ಸೇವೆಯೇ ಹೆಜ್ಜೆಯಲ್ಲಿ ಪದಮದಷ್ಟನ್ನು ಕೊಡುತ್ತದೆ. ಇದರಿಂದಲೇ ಪದಮ ಪದಂಪತಿಗಳಾಗುತ್ತೀರಿ. ಪ್ರಶ್ನೆ: ಯಾವ ರಹಸ್ಯವನ್ನು ಅರಿತುಕೊಳ್ಳುವ ಕಾರಣ ನೀವು ಮಕ್ಕಳು ಎಲ್ಲರ ಕಲ್ಯಾಣಕಾರಿಗಳಾಗುತ್ತೀರಿ? ಉತ್ತರ: ತಂದೆಯು ನಾವು ಮಕ್ಕಳಿಗೆ ಈ ರಹಸ್ಯವನ್ನು ತಿಳಿಸುತ್ತಾರೆ. ಎಲ್ಲರಿಗೂ ಇದೊಂದೇ ಅಂಗಡಿಯಾಗಿದೆ. ಎಲ್ಲರೂ ಇಲ್ಲಿಯೇ ಬರಬೇಕಾಗಿದೆ. ಇದು ಬಹಳ ಗುಹ್ಯ ರಹಸ್ಯವಾಗಿದೆ. ಈ ರಹಸ್ಯವನ್ನು ಅರಿತುಕೊಳ್ಳುವಂತಹ ಮಕ್ಕಳೇ ಎಲ್ಲರ ಕಲ್ಯಾಣಕಾರಿಗಳಾಗಿದ್ದಾರೆ. ಓಂ ಶಾಂತಿ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳು ಇದನ್ನಂತೂ ಪ್ರತಿಯೊಬ್ಬರೂ ತಿಳಿದುಕೊಂಡಿರುತ್ತೀರಿ. ತಂದೆಯು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಮತ್ತು ಸದ್ಗುರುವೂ ಆಗಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಗೊತ್ತಿದ್ದರೂ ಸಹ ಪದೇ ಪದೇ ಮರೆತು ಹೋಗುತ್ತೀರಿ. ಇಲ್ಲಿ ಯಾರು ಕುಳಿತಿದ್ದೀರೋ ಅವರಂತೂ ತಿಳಿದುಕೊಂಡಿರುತ್ತೀರಲ್ಲವೇ? ಆದರೆ ಮರೆತು ಹೋಗುತ್ತೀರಿ. ಪ್ರಪಂಚದವರಿಗಂತೂ ಏನೂ ಗೊತ್ತಿಲ್ಲ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಕೇವಲ ಈ ಮೂರು ಶಬ್ದಗಳು ನೆನಪಿದ್ದರೂ ಸಹ ಬಹಳ ಸೇವೆ ಮಾಡಬಲ್ಲಿರಿ. ಪ್ರದರ್ಶಿನಿ ಅಥವಾ ಮ್ಯೂಸಿಯಂನಲ್ಲಿ ನಿಮ್ಮ ಬಳಿ ಅನೇಕರು ಬರುತ್ತಾರೆ. ಮನೆಯಲ್ಲಿಯೂ ಸಹ ಮಿತ್ರ ಸಂಬಂಧಿಗಳು ಮೊದಲಾದವರು ಅನೇಕರು ಬರುತ್ತಾರೆ. ಯಾರೇ ಬಂದರೂ ತಿಳಿಸಿಕೊಡಬೇಕು. ಯಾರಿಗೆ ಭಗವಂತನೆಂದು ಹೇಳಲಾಗುತ್ತದೆಯೋ ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಮತ್ತು ಸದ್ಗುರುವೂ ಆಗಿದ್ದಾರೆ. ಈ ನೆನಪಿದ್ದರೂ ಸರಿ, ಮತ್ಯಾವುದೇ ನೆನಪು ಬರಬಾರದು. ಮತ್ಯಾರಿಗೂ ಈ ರೀತಿ ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಇದು ನೀವು ಮಕ್ಕಳಿಗೆ ಗೊತ್ತಿದೆ, ನಮ್ಮ ತಂದೆಯು ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಎಷ್ಟು ಸಹಜವಾಗಿದೆ. ಆದರೆ ಕೆಲವರದ್ದು ಇಂತಹ ಕಲ್ಲು ಬುದ್ಧಿಯಾಗಿದೆ. ಆ ಮೂರು ಶಬ್ದಗಳನ್ನೂ ಸಹ ಧಾರಣೆ ಮಾಡಲು ಆಗುವುದಿಲ್ಲ.
ಮರೆತು ಹೋಗುತ್ತಾರೆ. ತಂದೆಯು ನಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ಏಕೆಂದರೆ ಬೇಹದ್ದಿನ ತಂದೆಯಲ್ಲವೇ? ಬೇಹದ್ದಿನ ತಂದೆಯಾಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯನ್ನೇ ಕೊಡುತ್ತಾರೆ. ಬೇಹದ್ದಿನ ಆಸ್ತಿಯು ದೇವತೆಗಳ ಬಳಿ ಇದೆ. ಕೇವಲ ಇಷ್ಟನ್ನು ನೆನಪು ಮಾಡಿದರೆ ಮನೆಯಲ್ಲಿಯೂ ಸಹ ಸರ್ವೀಸ್ ಮಾಡಬಹುದು. ಆದರೆ ಇದನ್ನು ಮರೆತು ಹೋಗುವ ಕಾರಣ ಯಾರಿಗೂ ತಿಳಿಸಲು ಆಗುವುದಿಲ್ಲ. ಪದೇ ಪದೇ ಮರೆತು ಹೋಗುತ್ತಾರೆ. ಏಕೆಂದರೆ ಇಡೀ ಕಲ್ಪದಲ್ಲಿಯೇ ಮರೆತಿದ್ದಾರೆ. ಈಗ ತಂದೆಯು ಕುಳಿತು ತಿಳಿಸುತ್ತಾರೆ. ವಾಸ್ತವದಲ್ಲಿ ಈ ಜ್ಞಾನವು ಬಹಳ ಸಹಜವಾಗಿದೆ. ಬಾಕಿ ನೆನಪಿನ ಯಾತ್ರೆಯಿಂದ ಸಂಪೂರ್ಣರಾಗಬೇಕು. ಇದರಲ್ಲಿಯೇ ಪರಿಶ್ರಮವಿದೆ. ತಂದೆಯು ನಮಗೆ ತಂದೆಯೂ ಆಗಿದ್ದಾರೆ. ಶಿಕ್ಷಣವನ್ನು ಕೊಡುತ್ತಾರೆ, ಆಸ್ತಿಯನ್ನು ಕೊಡುತ್ತಾರೆ, ಪವಿತ್ರರನ್ನಾಗಿಯೂ ಮಾಡುತ್ತಾರೆ. ಏಕೆಂದರೆ ಪತಿತ ಪಾವನ ತಂದೆಯಾಗಿದ್ದಾರೆ. ಕೇವಲ ಇಷ್ಟನ್ನೇ ತಿಳಿಸುತ್ತಾರೆ. ಮಕ್ಕಳೇ, ಎಲ್ಲರಿಗೆ ಇದನ್ನೇ ಹೇಳಿ ನನ್ನನ್ನು ನೆನಪು ಮಾಡಿ. ತಂದೆಯ ಸೇವೆಯಲ್ಲಿ ಹೆಜ್ಜೆಯನ್ನಿಡದೆ ಇದ್ದರೆ ಅವರು ಪದಮದಷ್ಟನ್ನು ಹೇಗೆ ಪಡೆಯುತ್ತಾರೆ? ಸರ್ವೀಸಿನಿಂದಲೇ ಪದಮಾಪತಿಗಳಾಗಲು ಸಾಧ್ಯ. ಸೇವೆಯ ಒಂದೊಂದು ಹೆಜ್ಜೆಯಲ್ಲಿ ಪದಮದಷ್ಟನ್ನು ತೆಗೆದುಕೊಂಡು ಬರುತ್ತದೆ. ಸರ್ವೀಸಿಗಾಗಿ ಮಕ್ಕಳು ಎಲ್ಲೆಲ್ಲಿಂದ ಓಡಿ ಬರುತ್ತಾರೆ. ಎಷ್ಟೊಂದು ಹೆಜ್ಜೆಗಳನ್ನಿಡಬೇಕಾಗುತ್ತದೆ. ಅವರಿಗೆ ಪದಮಗಳು ಸಿಗುತ್ತದೆ ಎಲ್ಲವೇ? ಬುದ್ಧಿಯು ಇದನ್ನೂ ಸಹ ಹೇಳುತ್ತದೆ. ಮೊಟ್ಟಮೊದಲು ಶೂದ್ರರನ್ನು ಬ್ರಾಹ್ಮಣರನ್ನಾಗಿ ಮಾಡಬೇಕು. ಬ್ರಾಹ್ಮಣರನ್ನಾಗಿಯೇ ಮಾಡದಿದ್ದರೆ ಮತ್ತೆ ಇನ್ನೇನಾಗುತ್ತೀರಿ? ಸರ್ವೀಸಂತೂ ಬೇಕಲ್ಲವೇ? ಮಕ್ಕಳಿಗೆ ಸರ್ವೀಸಿನ ಸಮಾಚಾರವನ್ನು ಏಕೆ ತಿಳಿಸಲಾಗುತ್ತದೆ ಎಂದರೆ ಉಮಂಗ ಉತ್ಸಾಹವೂ ಬರಲೆಂದು. ಸರ್ವೀಸಿನಿಂದಲೇ ಪದಮಗಳಷ್ಟು ಸಿಕ್ಕಿದೆ. ಕೇವಲ ಒಂದು ಮಾತನ್ನೇ ತಿಳಿಸಿ ಅದನ್ನು ಪ್ರಪಂಚದಲ್ಲಿ ಮತ್ಯಾರೂ ತಿಳಿದುಕೊಂಡಿಲ್ಲ. ಬೇಹದ್ದಿನ ತಂದೆಯಾಗಿದ್ದಾರೆ, ಆದರೆ ಆ ತಂದೆಯನ್ನೇ ಯಾರೂ ತಿಳಿದುಕೊಂಡಿಲ್ಲ. ಕೇವಲ ಹಾಗೆಯೇ ಪರಮಾತ್ಮ ಎಂದು ಹೇಳುತ್ತಾರೆ. ಅವರು ಶಿಕ್ಷಕರೂ ಆಗಿದ್ದಾರೆಂದು ಯಾರ ಬುದ್ಧಿಯಲ್ಲಿಯೂ ಇಲ್ಲ. ವಿದ್ಯಾರ್ಥಿಯ ಬುದ್ಧಿಯಲ್ಲಿ ಸದಾ ಶಿಕ್ಷಕನ ನೆನಪೇ ಇರುತ್ತದೆ. ಯಾರು ಪೂರ್ಣ ರೀತಿಯಲ್ಲಿ ಓದುವುದಿಲ್ಲವೋ ಅವರಿಗೆ ಅವಿದ್ಯಾವಂತರೆಂದು ಹೇಳಲಾಗುತ್ತದೆ. ತಂದೆಯು ತಿಳಿಸುತ್ತಾರೆ, ಪರವಾಗಿಲ್ಲ, ನೀವು ಏನು ಓದದಿದ್ದರೂ ಸಹ ಇಷ್ಟನ್ನಂತೂ ಅರ್ಥ ಮಾಡಿಕೊಳ್ಳಬಹುದಲ್ಲವೇ? ನಾವು ಸಹೋದರ ಸಹೋದರರಾಗಿದ್ದೇವೆ. ನಮ್ಮ ತಂದೆಯು ಬೇಹದ್ದಿನ ತಂದೆಯಾಗಿದ್ದಾರೆ. ಅವರು ಒಂದು ಧರ್ಮದ ಸ್ಥಾಪನೆ ಮಾಡುವುದಕ್ಕಾಗಿಯೇ ಬರುತ್ತಾರೆ. ಬ್ರಹ್ಮಾರವರ ಮೂಲಕ ಮಾಡುತ್ತಾರೆ. ಆದರೆ ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ. ಒಂದು ವೇಳೆ ಈಶ್ವರನು ಎಂದೂ ಬಂದೇ ಇಲ್ಲವೆಂದರೆ ಅವರನ್ನು ಏ ಮುಕ್ತಿದಾತ ಬನ್ನಿ, ಏ ಪತಿತ ಪಾವನ ಬನ್ನಿ ಎಂದು ಕರೆಯುವುದಾದರೂ ಏಕೆ? ಯಾವಾಗ ಪತಿತ ಪಾವನನನ್ನು ನೆನಪು ಮಾಡುತ್ತಾರೆಂದ ಮೇಲೆ ಮತ್ತೆ ಶಾಸ್ತ್ರಗಳನ್ನೇಕೆ ಓದುತ್ತಾರೆ? ತೀರ್ಥಸ್ಥಾನಗಳಿಗೆ ಏಕೆ ಹೋಗುತ್ತಾರೆ? ಅಲ್ಲಿ ಕುಳಿತಿದ್ದಾರೇನು? ಯಾವಾಗ ಪತಿತ ಪಾವನ ಈಶ್ವರನಾಗಿದ್ದಾರೆ ಅಂದ ಮೇಲೆ ಗಂಗಾ ಸ್ನಾನ ಇತ್ಯಾದಿಗಳಿಂದ ಪಾವನರಾಗುವುದು ಹೇಗೆ ಸಾಧ್ಯವೆಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಸ್ವರ್ಗದಲ್ಲಿ ಯಾರೂ ಹೋಗಲು ಸಾಧ್ಯವಿಲ್ಲ. ಜನ್ಮವಂತೂ ಇಲ್ಲಿಯೇ ತೆಗೆದುಕೊಳ್ಳಬೇಕಾಗಿದೆ. ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚದಲ್ಲಿ ಅಂತರವಂತೂ ಇದೆಯಲ್ಲವೇ? ಇದಕ್ಕೆ ಸತ್ಯಯುಗವೆಂದು ಹೇಳುವುದಿಲ್ಲ. ಈಗಂತೂ ಕಲಿಯುಗವಾಗಿದೆಯಲ್ಲವೇ? ಮನುಷ್ಯರದ್ದು ಸಂಪೂರ್ಣ ಕಲ್ಲು ಬುದ್ಧಿಯಾಗಿದೆ. ಎಲ್ಲಿಯಾದರೂ ಸ್ವಲ್ಪ ಸುಖ ನೋಡಿದರೂ ಸಾಕು, ಅದನ್ನೇ ಸ್ವರ್ಗವೆಂದು ತಿಳಿಯುತ್ತಾರೆ. ಇದನ್ನು ತಂದೆಯೇ ತಿಳಿಸುತ್ತಾರೆ. ತಂದೆಯು ಯಾರ ನಿಂದನೆ ಮಾಡುತ್ತಿಲ್ಲ. ತಂದೆಯು ಶಿಕ್ಷಣವನ್ನು ಕೊಡುತ್ತಾರೆ, ಎಲ್ಲರಿಗೆ ಸದ್ಗತಿಯನ್ನು ಕೊಡುತ್ತಾರೆ. ಭಗವಂತನು ತಂದೆಯಾಗಿದ್ದಾರೆ ಅಂದ ಮೇಲೆ ತಂದೆಯಿಂದ ಅವಶ್ಯವಾಗಿ ಏನಾದರೂ ಸಿಗಬೇಕಲ್ಲವೇ? ತಂದೆಯ ಶಬ್ದವೂ ಸಹ ಈ ರೀತಿ ಇದೆ. ಅದರಿಂದ ಆಸ್ತಿಯ ಸುವಾಸನೆಯೂ ಅವಶ್ಯವಾಗಿ ಬರುತ್ತದೆ. ಬಲೆ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ ಮೊದಲಾದವರಿರಲಿ, ಅದರಿಂದ ಆಸ್ತಿಯ ಸುವಾಸನೆಯೂ ಬರುವುದಿಲ್ಲ. ತಂದೆಯು ಸರಿಯಾಗಿ ಹೇಳುತ್ತಾರೆಂಬುದನ್ನು ಅಂತರ್ಮುಖಿಯಾಗಿ ವಿಚಾರ ಮಾಡಬೇಕು. ಗುರುವಿನ ಬಳಿ ಯಾವುದೇ ಆಸ್ತಿ ಇರುವುದಿಲ್ಲ. ಅವರಂತೂ ತಾನೇ ಮನೆ ಮಠವನ್ನು ಬಿಡುತ್ತಾರೆ. ನೀವು ವಿಕಾರಗಳ ಸನ್ಯಾಸ ಮಾಡಿದ್ದೀರಿ, ನಾವು ಮನೆ ಮಠವನ್ನು ಬಿಟ್ಟಿದ್ದೇವೆಂದು ಅವರು ಹೇಳುತ್ತಾರೆ. ನಾವು ಇಡೀ ಪ್ರಪಂಚದ ವಿಕಾರಗಳ ಸನ್ಯಾಸವನ್ನೇ ಮಾಡುತ್ತೇವೆಂದು ಅವರಿಗೆ ಹೇಳುತ್ತೀರಿ. ಹೊಸ ಪ್ರಪಂಚದಲ್ಲಿ ಹೋಗುವುದು ಎಷ್ಟು ಸಹಜವಾಗಿದೆ. ನಾವು ಇಡೀ ಹಳೆಯ ಸೃಷ್ಟಿ ತಮೋ ಪ್ರಧಾನ ಪ್ರಪಂಚದ ಸನ್ಯಾಸ ಮಾಡುತ್ತೇವೆ. ಸತ್ಯಯುಗವು ಹೊಸ ಪ್ರಪಂಚವಾಗಿದೆ. ಇದು ಸಹ ನಿಮಗೆ ಗೊತ್ತಿದೆ. ಅವಶ್ಯವಾಗಿ ಹೊಸ ಪ್ರಪಂಚವಿತ್ತು. ಎಲ್ಲರೂ ಆಡುತ್ತಾರೆ. ಸ್ವರ್ಗವನ್ನು ಹೊಸ ಪ್ರಪಂಚಕ್ಕೆ ಹೇಳಲಾಗುತ್ತದೆ.
ಆದರೆ ಅವರು ಹೇಳುವುದಕ್ಕಷ್ಟೇ ಹೇಳಿಬಿಡುತ್ತಾರೆ, ತಿಳುವಳಿಕೆ ಏನೂ ಇಲ್ಲ. ಆದ್ದರಿಂದ ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಕೇವಲ ಈ ವಿಚಾರ ಮಾಡಿ, ತಂದೆಯು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕ ಮತ್ತು ಸದ್ಗುರುವೂ ಆಗಿದ್ದಾರೆ, ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತಾರೆ. ಒಂದೇ ಅಕ್ಷರವಾಗಿದೆ ಮನ್ಮನಾಭವ, ಇದರಲ್ಲಿ ಎಲ್ಲವೂ ಬಂದು ಬಿಡುತ್ತದೆ. ಆದರೆ ಇದನ್ನು ಮರೆತು ಹೋಗುತ್ತಾರೆ. ಬುದ್ಧಿಯಲ್ಲಿ ಏನೇನು ನೆನಪಿರುತ್ತದೆಯೋ ಗೊತ್ತಿಲ್ಲ. ಇಲ್ಲವೆಂದರೆ ಪ್ರತಿನಿತ್ಯ ಬರೆದುಕೊಡಿ, ಇಷ್ಟು ಸಮಯ ನಾವು ಯಾವ ಸ್ಥಿತಿಯಲ್ಲಿ ಕುಳಿತಿದ್ದೆವು. ನೀವು ತಂದೆ, ಶಿಕ್ಷಕ, ಸದ್ಗುರುವಿನ ಸನ್ಮುಖದಲ್ಲಿ ಕುಳಿತಿದ್ದೀರೆಂದ ಮೇಲೆ ಅವರ ನೆನಪೇ ಇರಬೇಕಲ್ಲವೇ? ವಿದ್ಯಾರ್ಥಿಗಳಿಗೆ ಶಿಕ್ಷಕರೇ ನೆನಪಿಗೆ ಬರುತ್ತಾರಲ್ಲವೇ? ಆದರೆ ಇಲ್ಲಿ ಮಾಯೆ ಇದೆ, ಒಮ್ಮೆಲೆ ತಲೆಯನ್ನೇ ತಿರುಗಿಸಿ ಬಿಡುತ್ತದೆ, ಇಡೀ ರಾಜ್ಯಭಾಗ್ಯವನ್ನು ಕಸಿದುಕೊಂಡು ಬಿಡುತ್ತದೆ. ನಿಮಗೆ ಗೊತ್ತೇ ಆಗುವುದಿಲ್ಲ. ಬಂದಿರುವುದು ಆಸ್ತಿಯನ್ನು ಪಡೆಯಲು, ಆದರೆ ಸಿಗುವುದೇನೂ ಇಲ್ಲ. ಬಲೆ ಸ್ವರ್ಗದಲ್ಲಂತೂ ಹೋಗುತ್ತಾರೆ, ಆದರೆ ಅದೇನೂ ದೊಡ್ಡ ಮಾತಲ್ಲ. ಬಲೆ ಇಲ್ಲಿ ಬಂದಿರಿ, ಆದರೆ ಓದಲಿಲ್ಲ, ಮತ್ತೆ ಸ್ವರ್ಗದಲ್ಲಂತೂ ಬರುತ್ತೀರಿ, ಏಕೆಂದರೆ ಇಲ್ಲಿ ಕುಳಿತಿದ್ದೀರಲ್ಲವೇ. ಏನಾದರೂ ಪರವಾಗಿಲ್ಲ, ಸ್ವರ್ಗದಲ್ಲಂತೂ ಬರಬೇಕೆಂದು ಹೇಳುತ್ತಾರೆ. ಆದರೆ ಅದು ವಿದ್ಯೆಯಾಗಲಿಲ್ಲವಲ್ಲವೇ? ಸ್ವಲ್ಪ ಕೇಳಿದರೂ ಸಹ ಅದರ ಫಲವು ಸಿಗುತ್ತದೆ. ವಿದ್ಯೆಯಿಂದಂತೂ ಅತಿ ದೊಡ್ಡ ವಿದ್ಯಾರ್ಥಿ ವೇತನ ಸಿಗುತ್ತದೆ. ತಂದೆಯಿಂದ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕೆಂದರೆ ಪುರುಷಾರ್ಥ ಮಾಡಬೇಕಾಗುತ್ತದೆ. ವಿದ್ಯೆಯು ನೆನಪಿದ್ದರೆ 84 ಜನ್ಮಗಳ ಚಕ್ರವೂ ಸಹ ನೆನಪಿಗೆ ಬಂದು ಬಿಡುತ್ತದೆ. ಇಲ್ಲಿ ಕುಳಿತುಕೊಂಡರೆ ಎಲ್ಲವೂ ನೆನಪಿಗೆ ಬರುವುದು, ಆದರೆ ಇದು ಸಹ ನೆನಪಿಗೆ ಬರುವುದಿಲ್ಲ. ಒಂದು ವೇಳೆ ನೆನಪಿಗೆ ಬಂದರೆ ಅನ್ಯರಿಗೂ ತಿಳಿಸುವರೂ ಸಹ. ಚಿತ್ರಗಳಂತೂ ಎಲ್ಲರ ಬಳಿಯೂ ಇದೆ. ಶಿವನ ಚಿತ್ರವನ್ನು ಕುರಿತು ನೀವು ಯಾರಿಗೆ ತಿಳಿಸುತ್ತೀರೆಂದರೆ ಎಂದಿಗೂ ಅವರು ಕ್ರೋಧ ಮಾಡುವುದಿಲ್ಲ. ಹೇಗೆ ತಾವು ಬಂದರೆ ನಾವು ನಿಮಗೆ ತಿಳಿಸುತ್ತೇವೆ, ಈ ಶಿವನು ಬೇಹದ್ದಿನ ತಂದೆಯಲ್ಲವೇ, ಇವರ ಜೊತೆ ತಮ್ಮ ಸಂಬಂಧವೇನು? ವ್ಯರ್ಥ ಚಿತ್ರಗಳಂತೂ ಇರುವುದಿಲ್ಲ. ಶಿವನಿಗಾಗಿ ಅವಶ್ಯವಾಗಿ ಹೇಳುತ್ತಾರೆ ಇವರು ಭಗವಂತನಾಗಿದ್ದಾರೆಂದು.
ಭಗವಂತನಂತೂ ನಿರಾಕಾರನೇ ಆಗಿದ್ದಾರೆ. ಅವರಿಗೆ ತಂದೆಯೆಂದು ಹೇಳಲಾಗುತ್ತದೆ. ಅವರು ಶಿಕ್ಷಣವನ್ನು ಕೊಡುತ್ತಾರೆ. ನಿಮ್ಮ ಆತ್ಮವು ಶಿಕ್ಷಣವನ್ನು ತೆಗೆದುಕೊಳ್ಳುತ್ತದೆ. ಆತ್ಮವೇ ಎಲ್ಲವನ್ನೂ ಮಾಡುತ್ತದೆ. ಶಿಕ್ಷಕನೂ ಸಹ ಆತ್ಮವೇ ಆಗುತ್ತದೆ. ತಂದೆಯು ಈ ರಥದಲ್ಲಿ ಬಂದು ಓದಿಸುತ್ತಾರೆ. ಸತ್ಯಯುಗದ ಸ್ಥಾಪನೆ ಮಾಡುತ್ತಾರೆ. ಅಲ್ಲಿ ಕಲಿಯುಗದ ಹೆಸರು ಗುರುತೇ ಇರುವುದಿಲ್ಲ. ಮನುಷ್ಯರೆಲ್ಲಿಂದ ಬರುತ್ತಾರೆ? ಸೇವಾದಾರಿ ಮಕ್ಕಳಿಗೆ ಇಡೀ ದಿನ ಈ ವಿಚಾರಗಳು ನಡೆಯುತ್ತಿರುತ್ತವೆ. ಸೇವೆ ಮಾಡದಿದ್ದರೆ ಅವರ ಬುದ್ಧಿಯೇ ಕೆಲಸ ಮಾಡುವುದಿಲ್ಲ. ಹೇಗೆ ಮಂದಬುದ್ಧಿಯವರಾಗಿ ಕುಳಿತಿದ್ದಾರೆಂದು ತಿಳಿಯಲಾಗುತ್ತದೆ. ತಂದೆಯನ್ನು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಪತಿತ ಪಾವನ ತಂದೆಯನ್ನು ನೆನಪು ಮಾಡುವುದರಿಂದಲೇ ಆಸ್ತಿಯು ಸಿಗುತ್ತದೆ. ನೆನಪು ಮಾಡುತ್ತಾ ಮಾಡುತ್ತಾ ಶರೀರ ಬಿಡುತ್ತಾರೆಂದರೆ ತಂದೆಯ ಪೂರ್ಣ ಆಸ್ತಿಯು ಸಿಗುತ್ತದೆ. ಬೇಹದ್ದಿನ ತಂದೆಯ ಆಸ್ತಿಯು ಸ್ವರ್ಗವಾಗಿದೆ. ಮಕ್ಕಳ ಬಳಿ ಪದಕವೂ ಇದೆ. ಮನೆಯಲ್ಲಿ ಮಿತ್ರ ಸಂಬಂಧಿಗಳು ಅನೇಕರು ಬರುತ್ತಾರೆ. ಯಾರಾದರೂ ಶರೀರ ಬಿಟ್ಟಾಗ ಅಲ್ಲಿಗೂ ಬರುತ್ತಾರೆ. ಆಗ ನೀವು ಅವರಿಗೆ ತಿಳಿಸಿ ಬಹಳಷ್ಟು ಸರ್ವಿಸ್ ಮಾಡಬಹುದು. ಶಿವತಂದೆಯ ಚಿತ್ರವಂತೂ ಬಹಳ ಚೆನ್ನಾಗಿದೆ. ಬಲೆ ದೊಡ್ಡದ್ದೇ ಇಟ್ಟುಕೊಳ್ಳಿ, ಆದರೆ ಯಾರೂ ಏನೂ ಹೇಳುವುದಿಲ್ಲ. ಇವರು ಬ್ರಹ್ಮನಾಗಿದ್ದಾರೆಂದು ಹೇಳುವುದಿಲ್ಲ. ಇವರು ಗುಪ್ತವಾಗಿದ್ದಾರೆ. ನೀವು ಗುಪ್ತವಾಗಿಯೂ ಸಹ ತಿಳಿಸಿಕೊಡಬಹುದು. ಎಲ್ಲ ಚಿತ್ರಗಳನ್ನು ತೆಗೆದು ಕೇವಲ ಶಿವನ ಚಿತ್ರಗಳನ್ನು ಇಟ್ಟುಕೊಳ್ಳಿ. ಈ ಶಿವತಂದೆಯು ತಂದೆಯೂ ಆಗಿದ್ದಾರೆ, ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ. ಇವರು ಹೊಸ ಪ್ರಪಂಚ ಸ್ಥಾಪನೆ ಮಾಡಲು ಬರುತ್ತಾರೆ ಮತ್ತು ಸಂಗಮ ಯುಗದಲ್ಲಿಯೇ ಬರುತ್ತಾರೆ. ಈ ಜ್ಞಾನವಂತೂ ಬುದ್ಧಿಯಲ್ಲಿದೆಯಲ್ಲವೇ? ತಿಳಿಸಿ ಶಿವತಂದೆಯನ್ನು ನೆನಪು ಮಾಡಿ, ಮತ್ಯಾರನ್ನೂ ನೆನಪು ಮಾಡಬೇಡಿ. ಶಿವತಂದೆಯು ಪತಿತ ಪಾವನನಾಗಿದ್ದಾರೆ. ಅವರೇ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿದರೆ ಬಂದು ನನ್ನ ಜೊತೆ ಮಿಲನ ಮಾಡುತ್ತೀರಿ. ನೀವು ಗುಪ್ತ ಸೇವೆಯನ್ನು ಮಾಡಬಹುದು. ಈ ಲಕ್ಷ್ಮೀನಾರಾಯಣರು ಜ್ಞಾನದಿಂದಲೇ ಆಗಿದ್ದಾರೆ. ಶಿವತಂದೆಯು ನಿರಾಕಾರನಾಗಿದ್ದಾರೆ. ಅವರು ಹೇಗೆ ಬರುತ್ತಾರೆಂದು ಕೇಳುತ್ತಾರೆ. ಅರೆ, ನಿಮ್ಮ ಆತ್ಮವು ನಿರಾಕಾರಿಯಾಗಿದೆ ಅಂದ ಮೇಲೆ ಹೇಗೆ ಬರುತ್ತದೆ? ಅದು ಮೇಲಿಂದಲೇ ಪಾತ್ರವನ್ನಭಿನಯಿಸಲು ಬರುತ್ತದೆ ಎಲ್ಲವೇ? ಇದನ್ನೂ ಸಹ ತಂದೆಯು ಬಂದು ತಿಳಿಸುತ್ತಾರೆ. ಎತ್ತಿನ ಮೇಲಂತೂ ಬರಲು ಸಾಧ್ಯವಿಲ್ಲ.
ಎತ್ತಿನ ಮೇಲೆ ಬಂದು ಮಾತನಾಡುವುದಾದರೂ ಹೇಗೆ? ಸಾಧಾರಣ ವೃದ್ಧನ ಶರೀರದಲ್ಲಿ ಬರುತ್ತಾರೆ. ತಿಳಿಸುವುದಕ್ಕೂ ಬಹಳ ಯುಕ್ತಿ ಬೇಕು. ನೀವು ಭಕ್ತಿ ಮಾಡುವುದಿಲ್ಲವೇ ಎಂದು ನಿಮ್ಮನ್ನು ಯಾರಾದರೂ ಪ್ರಶ್ನಿಸಿದರೆ ಹೇಳಿ, ನಾವಂತೂ ಎಲ್ಲವನ್ನೂ ಮಾಡುತ್ತೇವೆ. ಯುಕ್ತಿಯಿಂದ ನಡೆಯಬೇಕಾಗುತ್ತದೆ. ಅನ್ಯರನ್ನು ಮೇಲೆತ್ತಲು ಯಾವ ಯುಕ್ತಿಯನ್ನು ರಚಿಸಬೇಕೆಂದು ಯೋಚಿಸಬೇಕು. ಯಾರಿಗೂ ಬೇಸರ ಪಡಿಸಬಾರದು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕೇವಲ ಪವಿತ್ರರಾಗಿರಬೇಕು. ಬಾಬಾ ಸರ್ವಿಸ್ ಸಿಗುವುದಿಲ್ಲವೆಂದು ನೀವು ಹೇಳುತ್ತೀರಿ. ಅರೆ, ನೀವು ಬಹಳಷ್ಟು ಸರ್ವಿಸ್ ಮಾಡಬಲ್ಲಿರಿ. ಗಂಗಾ ನದಿಯ ತೀರದಲ್ಲಿ ಹೋಗಿ ಕುಳಿತುಕೊಳ್ಳಿ. ತಿಳಿಸಿ, ಈ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಏನಾಗುವುದು? ಪತಿತ ಪಾವನರಾಗಿ ಬಿಡುತ್ತಾರೆಯೇ? ನೀವಂತೂ ಭಗವಂತನಿಗೆ ಏ ಪತಿತ ಪಾವನ ಬನ್ನಿ, ಬಂದು ಪಾವನರನ್ನಾಗಿ ಮಾಡಿ ಎಂದು ಹೇಳುತ್ತೀರಿ. ಅಂದ ಮೇಲೆ ಅವರು ಪತಿತ ಪಾವನನೋ ಅಥವಾ ಈ ಗಂಗೆಯೋ? ಇಂತಹ ನದಿಗಳಂತೂ ಸದಾ ಇದ್ದೇ ಇರುತ್ತದೆ. ತಂದೆಯು ಪತಿತ ಪಾವನನಂತೂ ಒಬ್ಬರೇ ಇದ್ದಾರೆ. ಈ ನೀರಿನ ನದಿಗಳಂತೂ ಸದಾ ಇದ್ದೇ ಇರುತ್ತದೆ. ಆದರೆ ತಂದೆಯು ಪಾವನರನ್ನಾಗಿ ಮಾಡುವುದಕ್ಕಾಗಿಯೇ ಬರಬೇಕಾಗುತ್ತದೆ. ಪುರುಷೋತ್ತಮ ಸಂಗಮಯುಗದಲ್ಲಿಯೇ ಬರುತ್ತಾರೆ, ಬಂದು ಪಾವನರನ್ನಾಗಿ ಮಾಡುತ್ತಾರೆ. ಅಲ್ಲಿ ಯಾರೂ ಪತಿತರಿರುವುದಿಲ್ಲ. ಹೆಸರೇ ಆಗಿದೆ ಸ್ವರ್ಗ. ಹೊಸ ಪ್ರಪಂಚ ಈಗಂತೂ ಹಳೆಯ ಪ್ರಪಂಚವಾಗಿದೆ. ಈ ಸಂಗಮಯುಗದ ಬಗ್ಗೆ ನಿಮಗೆ ಗೊತ್ತಿದೆ, ಮತ್ಯಾರೂ ಅರಿತುಕೊಳ್ಳಲು ಸಾಧ್ಯವಿಲ್ಲ. ತಂದೆಯಂತೂ ಅನೇಕ ಪ್ರಕಾರದ ಸರ್ವೀಸಿನ ಯುಕ್ತಿಗಳನ್ನು ತಿಳಿಸಿಕೊಡುತ್ತಾರೆ. ಆದ್ದರಿಂದ ಮಂದಬುದ್ಧಿಯವರಾಗಬೇಡಿ. ಹೇಳುತ್ತಾರೆ, ಅಮರನಾಥದಲ್ಲಿಯೂ ಪಾರಿವಾಳಗಳಿರುತ್ತವೆ. ಪಾರಿವಾಳಗಳು ಸಂದೇಶವನ್ನು ತಲುಪಿಸುತ್ತದೆ. ಅಂದರೆ ಪರಮಾತ್ಮ ಸಂದೇಶವನ್ನು ಮೇಲಿನಿಂದ ತರುತ್ತವೆ ಎಂದಲ್ಲ. ಇದನ್ನು ಕಲಿಸಿಕೊಡುತ್ತಾರೆ. ಅದರ ಕಾಲಿಗೆ ಚೀಟಿಯನ್ನು ಬರೆದು ಕಟ್ಟಿದರೆ ತೆಗೆದುಕೊಂಡು ಹೋಗುತ್ತದೆ. ಅದಕ್ಕೆ ಸಹಜವಾಗಿ ಧಾನ್ಯಗಳು ಸಿಕ್ಕಿದರೆ ಎಲ್ಲಿಯೂ ಅಲೆದಾಡುವ ಅವಶ್ಯಕತೆ ಇರುವುದಿಲ್ಲ. ನಿಮಗೂ ಸಹ ಇಲ್ಲಿ ಧಾನ್ಯಗಳು ಸಹಜವಾಗಿ ಸಿಗುತ್ತವೆ. ನಿಮ್ಮ ಬುದ್ಧಿಯಲ್ಲಿದೆ, ವಿಶ್ವದ ರಾಜ್ಯಭಾಗ್ಯವು ಇಲ್ಲಿಂದಲೇ ಸಿಗುತ್ತದೆ, ಧಾನ್ಯಗಳು ಇಲ್ಲಿಯೇ ಸಿಗುತ್ತದೆ ಎಂದು ಅವರಿಗೂ ತಿಳಿಯುತ್ತದೆ ಎಂದರೆ ಅವರು ಬಂದು ಇಲ್ಲಿಯೇ ನಿಂತು ಬಿಡುತ್ತಾರೆ. ನೀವಂತೂ ಚೈತನ್ಯವಾಗಿದ್ದೀರಿ. ನಿಮಗೆ ಅವಿನಾಶಿ ಜ್ಞಾನರತ್ನಗಳ ಧಾನ್ಯಗಳು ಸಿಗುತ್ತವೆ. ಪಕ್ಷಿಗಳು ಸಾಗರವನ್ನು ನುಂಗಿ ಒಣಗಿಸಿ ಬಿಟ್ಟವೆಂದು ಶಾಸ್ತ್ರಗಳಲ್ಲಿಯೂ ಇದೆ.
ಬಹಳ ಕತೆಗಳನ್ನು ಬರೆದು ಬಿಟ್ಟಿದ್ದಾರೆ. ಅದಕ್ಕೆ ಮನುಷ್ಯರು ಸತ್ಯವೆಂದು ಹೇಳುತ್ತಾರೆ. ಆದ್ದರಿಂದ ಮತ್ತೆ ಸಾಗರದಿಂದ ದೇವತೆಗಳು ಬಂದರು, ರತ್ನಗಳ ತಟ್ಟೆಗಳನ್ನು ತುಂಬಿಸಿಕೊಂಡು ಬಂದರೆಂದು ಹೇಳುತ್ತಾರೆ. ಇದಕ್ಕೂ ಸಹ ಮನುಷ್ಯರು ಸತ್ಯವೆಂದು ಹೇಳುತ್ತಾರೆ. ಈಗ ಸಮುದ್ರದಿಂದ ದೇವತೆಗಳು ಹೇಗೆ ಬರುತ್ತಾರೆ? ಸಮುದ್ರದಲ್ಲಿ ಮನುಷ್ಯರು ಅಥವಾ ದೇವತೆಗಳಿರುತ್ತಾರೆಯೇ? ಏನನ್ನು ತಿಳಿದುಕೊಂಡಿಲ್ಲ. ಜನ್ಮ ಜನ್ಮಾಂತರದಿಂದಲೂ ಓದುತ್ತಾ ಕೇಳುತ್ತಲೇ ಇರುತ್ತಾರೆ. ಆದ್ದರಿಂದ ಸುಳ್ಳು ಮಾಯೆ, ಸುಳ್ಳು ಶರೀರ ಎಂದು ಹೇಳುತ್ತಾರೆ. ಸತ್ಯ ಮತ್ತು ಸುಳ್ಳಿನ ಸಂಸಾರದಲ್ಲಿ ಎಷ್ಟೊಂದು ಹಗಲು ರಾತ್ರಿಯ ಅಂತರವಿದೆ. ಆ ಸತ್ಯವನ್ನು ಹೇಳುತ್ತಾ ಹೇಳುತ್ತಾ ಭಿಕಾರಿಗಳಾಗಿ ಬಿಟ್ಟಿದ್ದಾರೆ. ನೀವು ಎಷ್ಟು ಯುಕ್ತಿಯಿಂದ ತಿಳಿಸುತ್ತೀರಿ, ಆದರೂ ಸಹ ಕೋಟಿಯಲ್ಲಿ ಕೆಲವರಿಗೆ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಇದು ಅವರ ವಿಶೇಷತೆಗಳೂ ಸಹ ಬುದ್ಧಿಯಲ್ಲಿ ಬಂದು ಬಿಡುತ್ತದೆ. ಅಂದಾಗ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ನಾವೆಲ್ಲರೂ ತಂದೆಯನ್ನು ನೆನಪು ಮಾಡುತ್ತೇವೆಯೇ ಅಥವಾ ಮತ್ಯಾವ ಕಡೆಯಾದರೂ ಬುದ್ಧಿಯು ಹೋಗುತ್ತದೆಯೇ? ನಿಮ್ಮ ಬುದ್ಧಿಗೆ ಈಗ ತಿಳುವಳಿಕೆ ಸಿಗುತ್ತದೆ. ಎಷ್ಟು ಮಧುರಾತಿ ಮಧುರ ಮಾತುಗಳನ್ನು ತಿಳಿಸುತ್ತಾರೆ, ಯುಕ್ತಿಗಳನ್ನು ತಿಳಿಸುತ್ತಾರೆ. ನೀವು ಯಾರಿಗೆ ತಿಳಿಸಿದರೂ ಮತ್ತೆ ಅವರು ನಿಮ್ಮ ಶತ್ರುಗಳು ಆಗುವುದಿಲ್ಲ. ಶಿವತಂದೆಯೇ ನಿಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಅವರನ್ನು ನೆನಪು ಮಾಡಿ ತಿಳಿಸುವುದಕ್ಕೆ ಯುಕ್ತಿ ರಚಿಸಬೇಕು. ಬ್ರಹ್ಮನ ಚಿತ್ರದ ಬಗ್ಗೆ ಬಹಳ ಹಿಂದೆ ಬೀಳುತ್ತಾರೆ. ಶಿವನ ಚಿತ್ರವನ್ನು ನೋಡಿ ಎಂದು ಮಾತನಾಡುವುದಿಲ್ಲ. ಇವರಂತೂ ಆತ್ಮಗಳ ತಂದೆಯಲ್ಲವೇ? ಆದ್ದರಿಂದ ತಂದೆಯನ್ನು ನೆನಪು ಮಾಡಿ, ಇದರಿಂದ ಅನೇಕರಿಗೆ ಲಾಭವಾಗುತ್ತದೆ. ಇವರನ್ನು ನೆನಪು ಮಾಡುವುದರಿಂದ ನೀವು ಪತಿತರಿಂದ ಪಾವನರಾಗಿ ಬಿಡುತ್ತೀರಿ. ಅವರು ಎಲ್ಲರ ತಂದೆಯಾಗಿದ್ದಾರೆ. ಒಬ್ಬ ತಂದೆಯ ವಿನಃ ಯಾರ ನೆನಪೂ ಬರಬಾರದು. ಮತ್ತೆಲ್ಲ ಸಂಘಗಳನ್ನು ಬಿಟ್ಟು ಒಬ್ಬರ ಸಂಘವನ್ನು ಸೇರಬೇಕಾಗಿದೆ. ಇವು ಅನ್ಯರ ಕಲ್ಯಾಣ ಮಾಡುವ ಯುಕ್ತಿಗಳಾಗಿವೆ. ತಂದೆಯನ್ನು ನೆನಪೇ ಮಾಡದಿದ್ದರೆ ಹೇಗೆ ಪಾವನರಾಗಿ ಬಿಡುತ್ತೀರಿ? ಮನೆಯಲ್ಲಿಯೂ ನೀವು ಬಹಳಷ್ಟು ಸರ್ವಿಸ್ ಮಾಡಬಹುದು. ಅನೇಕರು ಮಿತ್ರ ಸಂಬಂಧಿ ಮೊದಲಾದವರು ನಿಮಗೆ ಸಿಗುತ್ತಾರೆ. ಆದ್ದರಿಂದ ಭಿನ್ನ ಭಿನ್ನ ಯುಕ್ತಿಗಳಿಂದ ಅವರ ಕಲ್ಯಾಣ ಮಾಡಬಲ್ಲಿರಿ. ಅಂಗಡಿಯಂತೂ ಇದೊಂದೇ ಆಗಿದೆ, ಮತ್ಯಾವುದೇ ಅಂಗಡಿ ಇಲ್ಲ ಅಂದಾಗ ಮತ್ತೆಲ್ಲಿಗೆ ಹೋಗುತ್ತಾರೆ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತ್ ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ.
ಧಾರಣೆಗಾಗಿ ಮುಖ್ಯ ಸಾರ: ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬಹಳ ಯುಕ್ತಿಯಿಂದ ನಡೆಯಬೇಕಾಗಿದೆ. ಯಾರಿಗೂ ಬೇಸರ ಪಡಿಸಬಾರದು. ಅವಶ್ಯವಾಗಿ ಪವಿತ್ರರೂ ಆಗಬೇಕಾಗಿದೆ. ಒಬ್ಬ ತಂದೆಯಿಂದ ಅವಿನಾಶಿ ಜ್ಞಾನರತ್ನಗಳ ಧಾನ್ಯಗಳನ್ನು ಪಡೆದುಕೊಂಡು ತಮ್ಮ ಬುದ್ಧಿರೂಪಿ ಜೋಳಿಗೆಯನ್ನು ಸಂಪನ್ನವಾಗಿಟ್ಟುಕೊಳ್ಳಬೇಕಾಗಿದೆ. ಬುದ್ಧಿಯನ್ನು ಅಲೆದಾಡಿಸಬಾರದು. ಸಂದೇಶವಾಹಕರಾಗಿ ಎಲ್ಲರಿಗೆ ಸಂದೇಶವನ್ನು ಕೊಡಬೇಕಾಗಿದೆ. ವರದಾನ: ಬೇಹದ್ದಿನ ವೈರಾಗ್ಯ ವೃತ್ತಿಯ ಮುಖಾಂತರ ಸರ್ವ ಆಕರ್ಷಣೆಗಳಿಂದ ಮುಕ್ತರಾಗಿರುವಂತಹ ಸತ್ಯ ರಾಜಋಷಿ ಭವ. ರಾಜಋಷಿ ಅರ್ಥಾತ್ ಒಂದು ಕಡೆ ರಾಜ್ಯ, ಇನ್ನೊಂದು ಕಡೆ ಋಷಿ ಅರ್ಥಾತ್ ಬೇಹದ್ದಿನ ವೈರಾಗಿ. ಒಂದು ವೇಳೆ ನಿಮಗೆ ನಿಮ್ಮಲ್ಲಿ ಅಥವಾ ವ್ಯಕ್ತಿಯಲ್ಲಿ ಅಥವಾ ವಸ್ತುವಿನಲ್ಲಿ ಏನಾದರೂ ಸೆಳೆತವಿದ್ದರೆ ರಾಜಋಷಿ ಎನಿಸುವುದಿಲ್ಲ. ಯಾರ ಸಂಕಲ್ಪ ಮಾತ್ರದಲ್ಲೂ ಸ್ವಲ್ಪ ಸೆಳೆತ ಇದ್ದಿದ್ದೇ ಆದರೆ ಅವರ ಕಾಲು ಎರಡು ನೌಕೆಯಲ್ಲಿಟ್ಟ ಹಾಗೆ. ನಂತರ ಇಲ್ಲಿನವರೂ ಇಲ್ಲ, ಅಲ್ಲಿನವರೂ ಇಲ್ಲ. ಆದ್ದರಿಂದ ರಾಜಋಷಿಗಳಾಗಿ, ಬೇಹದ್ದಿನ ವೈರಾಗಿಗಳಾಗಿ, ಅರ್ಥಾತ್ ಒಬ್ಬ ತಂದೆಯ ವಿನಃ ಬೇರೊಬ್ಬರಿಲ್ಲ. ಈ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ. ಸ್ಲೋಗನ್: ಕ್ರೋಧ ಅಗ್ನಿ ರೂಪವಾಗಿದೆ, ಯಾವುದು ತನ್ನನ್ನು ಸುಟ್ಟು ಹಾಕುತ್ತದೆ ಮತ್ತು ಅನ್ಯರನ್ನು ಸುಟ್ಟು ಹಾಕಿಬಿಡುತ್ತದೆ. ಆದ್ದರಿಂದ ಕ್ರೋಧ ಮುಕ್ತರಾಗಿ. ಒಳ್ಳೆಯದು. ಓಂ ಶಾಂತಿ.